ಈ ಭೂಮಿಯಲ್ಲಿ ಅನ್ಯಾಯ, ಕ್ರೂರತ್ವ ಜಾಸ್ತಿ ಆದಾಗ, ಅಧರ್ಮ ತಾಂಡವವಾಡುತ್ತಿರುವಾಗ ಧರ್ಮವನ್ನು ಉಳಿಸಲು ಆ ದೈವ ಒಂದಲ್ಲ ಒಂದು ರೂಪದಲ್ಲಿ ಬಂದೇ ಬರುತ್ತದೆ.
ಅವ್ಳ ಕಣ್ಣು ನೋಡು ಗುರು, ಕಿತ್ಕೊಂಡು ತಿನ್ಬಿಡೋಣ ಅನ್ಸ್ತೈತೆ.
ಅವಳನ್ನ ನೋಡ್ತಾ ಇದ್ರೆ ನನ್ನ ಹಾರ್ಟು ಡಬ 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 ಅಂತ ಬಡ್ಕೊಂತ ಇದೆ ಬ್ರೋ.
ನನ್ನ ಮಕ್ಕಳ, ನೀವ್ ಹಾಳಾಗೋದಲ್ದೆ ನನ್ನ ತಲೆನೂ ಹಾಳು ಮಾಡಿದ್ರಿ. ಇವಾಗ ನನ್ನ ತಲೆಯಲ್ಲೂ ಕುತ್ಕೊಂತ ಬರ್ರಿ. Hi baby.
ಏನಮ್ಮ ನಿಂದು? ಆ? ಗುರು, ಕಾಂತಾರ ಕಾಂತಾರ ಲುಕ್ಕು ಮೂರ್ ಸಲ ನೋಡಿದೀವಿ.
ಅವಳು ಕಣ್ಣು ನೋಡು ಗುರು, ಕಿತ್ಕೊಂಡು ತಿನ್ಬಿಡೋಣ ಅನ್ಸ್ತೈತೆ.
ಏನ್ ಗುರು
ಗುರು, ಅಲ್ಲಿ ನೋಡ್ ಗುರು, ನಮ್ಮ ಹುಡುಗನ್ ಹೊಡೆದಾಕ್ಬಿಟ್ಟವನೆ. ಅವಳನ್ನ ನೋಡ್ತಾ ಇದ್ರೆ ನನ್ನ ಹಾರ್ಟ್ ಡಬ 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 ಅಂತ ಬಡ್ಕೊಂತ ಇದೆ ಬ್ರೋ.
ನನ್ನ ತಲೆನೂ ಹಾಳು ಮಾಡಿದ್ರಿ, ಇವಾಗ ನನ್ನ ತಲೆಯಲ್ಲೂ ಕೂತ್ಕೊಂತ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ. ಆದರೆ ಇದು ಬೆಳಕಲ್ಲ, ದರ್ಶನ.